ಈ ಅಂಬಾರಿ ಮೈಸೂರಿನ ಬನ್ನಿ ಮಂಟಪವನ್ನು ತಲುಪಿದ ನಂತರ ಅಲ್ಲಿ ಸಂಜೆ ನಡೆಯುವಂಥ ಟಾರ್ಚ್ ಲೈಟ್ ಪೆರೇಡ್ ಅಂದರೆ ಪಂಜಿನ ಕವಾಯತು ಕಾರ್ಯಕ್ರಮವು ಕೂಡ ಅಷ್ಟೇ ಮುಖ್ಯ. ನಮ್ಮ ಜಂಬೂ ಸವಾರಿಯ ಉದ್ಘಾಟನೆಯ ಸಂದರ್ಭದಲ್ಲಿ 21 ಕುಶಾಲು ತೋಪುಗಳನ್ನು ಹಾರಿಸುವ ಮೂಲಕ 53ರಿಂದ 55 ಸೆಕೆಂಡ್ಗಳ ಒಂದು ರಾಷ್ಟ್ರಗೀತೆಯ ಮೂಲಕ ನಮ್ಮ ನಾಡ ಹಬ್ಬ ದಸರೆಯ ಜಂಬೂ ಸವಾರಿಗೆ ಮಾನ್ಯ ಮುಖ್ಯಮಂತ್ರಿಗಳು ಪುಷ್ಪಾರ್ಚನೆ ಮೂಲಕ ಚಾಲನೆ ಕೊಡ್ತಾರೆ. ಇದು ಒಂದು ಭಾಗ. ಇನ್ನು ಈ ಜಂಬೂ ಸವಾರಿ ಬನ್ನಿ ಮಂಟಪವನ್ನು ತಲುಪಿದ ನಂತರ ಅಲ್ಲಿಗೆ ಆ ಒಂದು ಜಂಬೂ ಸವಾರಿಯ ಅರ್ಥಪೂರ್ಣವಾದಂಥ ಕಾರ್ಯಕ್ರಮ ಮುಕ್ತಾಯ ಆಗಿ ಸಂಜೆ ನಾವು ಈ ಬನ್ನಿ ಮಂಟಪದ ಪಂಜಿನ ಕವಾಯತು ಕಾರ್ಯಕ್ರಮವನ್ನು ನೋಡಬೇಕಾಗುತ್ತೆ. ಅದು ಕೂಡ ಒಂದು ವಿಶೇಷ, ಅದು ಕೂಡ ಒಂದು ರೋಮಾಂಚನ. ಯಾಕೆ ಅಂತ ಹೇಳಿದರೆ ನೋಡಿ, ನಮ್ಮ ಮೈಸೂರು ಜಂಬೂ ಸವಾರಿಯ ಉದ್ಘಾಟನೆಯನ್ನು ಮಾನ್ಯ ಮುಖ್ಯಮಂತ್ರಿಗಳು ಉದ್ಘಾಟನೆ ಮಾಡಿದರೆ, ಅದೇ ಸಂಜೆಯ ಒಂದು ಬನ್ನಿ ಮಂಟಪದ ಏನು ಟಾರ್ಚ್ ಲೈಟ್ ಪೆರೇಡ್ ಪ್ರೋಗ್ರಾಮ್ ಇದೆಯಲ್ಲ, ಪಂಜಿನ ಕವಾಯತು ಕಾರ್ಯಕ್ರಮ ಏನಿದೆಯಲ್ಲ, ಅದನ್ನು ಮಾನ್ಯ ರಾಜ್ಯಪಾಲರು ಉದ್ಘಾಟನೆಯನ್ನು ಮಾಡ್ತಾರೆ. ಇಲ್ಲೂ ಕೂಡ ನೋಡಿ, 21 ಕುಶಾಲು ತೋಪುಗಳು ಎರಡು ಬಾರಿ ನಡೆಯುತ್ತೆ ಆ ದಿನ. ಒಂದು ದಸರಾ ಜಂಬೂ ಸವಾರಿಯ ಉದ್ಘಾಟನೆಯ ದಿನ 21 ಕುಶಾಲು ತೋಪುಗಳ ಮೂಲಕ ಉದ್ಘಾಟನೆ ಆದರೆ, ಇನ್ನೊಂದು ಯಾವುದು ಅಂದರೆ ಸಂಜೆ ಏನು ಪಂಜಿನ ಕವಾಯತು ಕಾರ್ಯಕ್ರಮ ನಡೆಯುತ್ತೆ ಬನ್ನಿ ಮಂಟಪದ ವಿಶಾಲವಾದಂಥ ಒಂದು ಗ್ರೌಂಡಲ್ಲಿ, ಅಲ್ಲೂ ಕೂಡ 21 ಕುಶಾಲು ತೋಪುಗಳನ್ನು ಆರಿಸೋದ್ರ ಮೂಲಕ ಅಲ್ಲೂ ಕೂಡ ಟಾರ್ಚ್ ಲೈಟ್ ಪೆರೇಡ್ ಅಥವಾ ಕಾರ್ಯಕ್ರಮ ಮಾನ್ಯ ಅಥವಾ ಸನ್ಮಾನ್ಯ ರಾಜ್ಯಪಾಲರಿಂದ ಆರಂಭ ಆಗುತ್ತೆ. ಇದಾದ ನಂತರ ಅಲ್ಲಿ ನೋಡುವಂಥ ಭಾಳ ಪ್ರಮುಖವಾದಂಥ ಏನು ಆಕರ್ಷಿತವಾದಂಥ ಸಾಹಸದ ದೃಶ್ಯಗಳು ಏನು ಅಂತಂದರೆ, ಪ್ಯಾರಾ ಮಿಲಿಟರಿ ಸಿಬ್ಬಂದಿಗಳು ಮೈ ನವಿರೇಳಿಸುವಂತಹ ರೋಚಕವಾದಂಥ ಬೈಕ್ ಸ್ಟಂಟ್ಗಳನ್ನು ಮಾಡ್ತಾರೆ. ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಬಹಳ ಅದ್ಭುತವಾದ ಹೆಚ್ಚು ಕಡಿಮೆ ಒಂದು 25ರಿಂದ 30 ಮಿಲಿಟರಿ ಏನು ಬೈಕ್ಗಳಿದೆ, ಬುಲೆಟ್ಗಳಿದೆ, ಅದ್ರ ಮೂಲಕ ಈ ಮಿಲಿಟರಿ ಪ್ಯಾರಾಮಿಲಿಟರಿ ಸಿಬ್ಬಂದಿಗಳೇನಿದ್ದಾರೆ, ನುರಿತ ತರಬೇತು ಸಿಬ್ಬಂದಿಗಳು ಈ ಒಂದು ಸಾಹಸದ ಬೈಕ್ ಸ್ಟಂಟ್ಗಳನ್ನು ಮಾಡ್ತಾರೆ. ನೋಡಲಿಕ್ಕೆ ಎರಡು ಕಣ್ಣು ಸಾಲದು, ಮೈ ರೋಮಾಂಚನ ಆಗ್ತಕ್ಕಂಥ ಅದ್ಭುತವಾದಂಥ ದೃಶ್ಯಗಳನ್ನು ನೀವು ಅಲ್ಲಿ ಕಣ್ತುಂಬಿಕೊಳ್ಬೋದು. ಅದರಿಂದ ದಸರಾ ಅಂಬಾರಿ ಎಷ್ಟು ಮುಖ್ಯವೋ ಈ ಈ ಈ ಸಂಜೆ ನಡೆಯುವಂಥ ಬನ್ನಿ ಮಂಟಪ ಟಾರ್ಚ್ ಪೆರೇಡ್ ಏನಿದೆಯಲ್ಲ, ಪಂಜಿನ ಕವಾಯತು ದೃಶ್ಯಗಳು ಕೂಡ ಅತ್ಯಂತ ಆಕರ್ಷಣೀಯವಾದಂಥ ದೃಶ್ಯಗಳು. ಆ ಬೈಕ್ ಸ್ಟಂಟನ್ನು ಬಿಟ್ಟರೆ ಎರಡನೇದಾಗಿ ಕುದುರೆ ಸವಾರರು, ಇದೇ ನಮ್ಮ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು, ನುರಿತ ಸಿಬ್ಬಂದಿಗಳು ಕುದುರೆಗಳನ್ನು ರೈಡ್ ಮಾಡೋದ್ರ ಮೂಲಕ ಈ ಕುದುರೆ ಸವಾರಿಯ ಮೂಲಕವೂ ತಮ್ಮ ಕೆಲವೊಂದು ಸ್ಟಂಟ್ಗಳನ್ನು, ಸಾಹಸ ದೃಶ್ಯಗಳನ್ನು ಅವರು ಮಾಡ್ತಾರೆ. ಸೊ ಅಂಥ ಸಾಹಸದ ಮೈ ನವಿರೇಳಿಸುವಂಥ ಒಂದು ಸ್ಟಂಟ್ಗಳನ್ನು ಕೂಡ, ಆ ದೃಶ್ಯಗಳನ್ನು ಕೂಡ ನಾವು ನಮ್ಮ ಪೊಲೀಸ್ ಅಧಿಕಾರಿಗಳ ಕುದುರೆ ಸವಾರರ ಒಂದು ಅಶ್ವರೋಹಿ ಪಡೆಯ ಮೂಲಕ ಅದನ್ನು ನಾವು ಕಣ್ತುಂಬಿಕೊಳ್ಬೋದು. ಇನ್ನು ಮೂರನೇದಾಗಿ ವಿವಿಧ ಸಣ್ಣ ಪುಟ್ಟ ಕೆಲವೊಂದು ಏನು ಮನರಂಜನೆಯ ಈವೆಂಟ್ಗಳನ್ನು ಮಾಡಿ ಆ ಅಂತ್ಯದಲ್ಲಿ ಎಲ್ಲರೂ ಕೂಡ ಅತ್ಯಂತ ಕಾತರದಿಂದ ನೋಡುವಂಥ ಒಂದು ಕ್ಷಣ ಯಾವುದು ಈ ಒಂದು ಬನ್ನಿ ಮಂಟಪದ ಟಾರ್ಚ್ ಪೆರೇಡ್ನಲ್ಲಿ ಅಂತಂದರೆ ನಿಮ್ಮೆಲ್ಲರಿಗೂ ಗೊತ್ತಾಗಿರುತ್ತೆ, ಪಂಜಿನ ಕವಾಯಿತು. ನೋಡಿ, ಅಲ್ಲಿಯವರೆಗೂ ಕೂಡ ಮೈ ನವಿರೇಳಿಸುವಂಥ ಬೈಕ್ ಸ್ಟಂಟ್ಗಳನ್ನು ನಮ್ಮ ಮಿಲಿಟರಿ ಸಿಬ್ಬಂದಿಗಳು ನಡೆಸ್ಕೊಟ್ಟಿರ್ತಾರೆ, ಪ್ಯಾರಾಮಿಲಿಟರಿಯವರು, ಅಶ್ವರೋಹಿ ದಳದವರು ಅದ್ಭುತವಾದಂಥ ಕುದುರೆ ಮೇಲೆ ಕೂತು ಮಾಡುವಂಥ ಸ್ಟಂಟ್ಗಳು, ಸಾಹಸ ಕೆಲವೊಂದು ಏನನ್ನ ಕ್ರೀಡೆಗಳನ್ನು ನಾವು ಅಲ್ಲಿ ನೋಡ್ತೀವಿ. ಅದಾದ ಮೇಲೆ ಅದೆಲ್ಲ ಆದಮೇಲೆ ಕ್ಲೈಮ್ಯಾಕ್ಸ್ ಹೇಗಿರುತ್ತೆ ಅಂದರೆ ಎಲ್ಲ ಲೈಟ್ಗಳನ್ನು ಕೂಡ ಹಾರಿಸ್ತಾರೆ. ಎಲ್ಲ ಲೈಟ್ಗಳು ಹಾರಿಸಿದ ಮೇಲೆ ಸ್ಟಾರ್ಟ್ ಆಗುವಂಥದ್ದೇ ನಿಜವಾದಂಥ ಪಂಜಿನ ಕವಾಯತು. ಆ ಪಂಜಿನ ಕವಾಯತ್ನಲ್ಲಿ ಸಾಕಷ್ಟು ಪೊಲೀಸ್ ತರಬೇತಿಯನ್ನು ಪಡಿತಿರುವಂಥ ಸಿಬ್ಬಂದಿಗಳು ಭಾಗವಹಿಸಿರ್ತಾರೆ. ಆ ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಅದರಲ್ಲಿ ಭಾಗವಹಿಸಿ 10 ಹಲವು ದಿನಗಳ ಕಾಲ ಅದರಲ್ಲಿ ಸೂಕ್ತ ತರಬೇತಿಯನ್ನು ಪಡ್ಕೊಂಡು ಆ ಪಂಜಿನ ಕವಾಯತಿನ ಮೂಲಕ ಅತ್ಯಂತ ಆಕರ್ಷಣೀಯವಾದಂಥ ಕೆಲವೊಂದು ಕಂಟೆಂಟ್ಗಳನ್ನು ನಮಗೆ ಕಟ್ಕೊಡ್ತಾರೆ. ಅದು welcome ಇರ್ಬೋದು, ಅದು ಮೈಸೂರು ದಸರಾ ಇರ್ಬೋದು, ಜೈ ಚಾಮುಂಡೇಶ್ವರಿ ಇರ್ಬೋದು, ಸೊ ಹೀಗೆ ಅವರ್ ಮೈಸೂರು ಅವರ್ ಪ್ರೌಡ್ ಇರ್ಬೋದು. ಹೀಗೆ 10 ಹಲವು ಕಂಟೆಂಟ್ಗಳನ್ನು ಇಟ್ಕೊಂಡು ಎಲ್ಲ ದೀಪಗಳು ಹಾರಿ ಕತ್ತಲಾಗಿರುತ್ತೆ, ಬರೀ ಉರಿಯುವಂಥ ಪಂಜಿನ ಮೂಲಕ ಅದ್ಭುತವಾದಂಥ ಕೈ ಚಳಕವನ್ನು ಅವರು ತೋರಿಸ್ತಾರೆ. ಅದನ್ನು ನೋಡಲಿಕ್ಕೆ ಎರಡು ಕಣ್ಣು ಸಾಲದು. ನಿಜಕ್ಕೂ ಕೂಡ ರೋಮಾಂಚನಕಾರಿಯಾದಂಥ ದೃಶ್ಯ. ಎಲ್ಲರೂ ಕೂಡ ಈ ಬೈಕ್ ಸ್ಟಂಟು, ನೆಕ್ಸ್ಟ್ ಕುದುರೆ ಅಶ್ವರೋಹಿ ದಳದ ಕೈ ಚಳಕ ಬರುತ್ತೆ ಅಂತ ಕಾಯ್ತಾ ಇರ್ತಾರೆ. ಆದರೆ ಕ್ಲೈಮ್ಯಾಕ್ಸನ್ನು ಅದನ್ನು ಬಿಟ್ಟು ಎದ್ದು ಹೋಗೋಕ್ಕೆ ಸಾಧ್ಯನೇ ಇಲ್ಲ. ಅದನ್ನು ನೋಡಿದ್ರೆ ಮಾತ್ರ ಈ ಟಾರ್ಚ್ ಲೈಟ್ ಪೆರೇಡು ಕಂಪ್ಲೀಟ್ ಆಗೋದು. ಅದನ್ನು ನೋಡೇ ಎಲ್ಲ ಪ್ರವಾಸಿಗರು ಮತ್ತು ಅಲ್ಲಿ ನೆರೆದಿರ್ತಕ್ಕಂಥ ಜನರು ಆ ಒಂದು ಟಾರ್ಚ್ ಪರೇಡ್ ಗ್ರೌಂಡಿಂದ ಹೊರಗಡೆ ಬರ್ತಕ್ಕಂಥದ್ದು. ಇದು ಈ ಪಂಜಿನ ಕವಾಯತಿನ ಒಂದು ಸೆಂಟರ್ ಆಫ್ ಅಟ್ರಾಕ್ಷನ್ನು. ಸೊ ಅವರೆಲ್ಲರೂ ಕೂಡ ಭಾಳ ದಿನಗಳ ಕಾಲ ತಾಲೀಮು ನಡೆಸಿರ್ತಾರೆ. ಅದು ನಮ್ಮ ಪ್ಯಾರಾಮಿಲಿಟರಿ ಸಿಬ್ಬಂದಿ ಮಾಡ್ತಕ್ಕಂಥ ಒಂದು ಬೈಕ್ ಸ್ಟಂಟ್ ಇರ್ಬೋದು, ಅಶ್ವರೋಹಿ ದಳದವರ ಸ್ಟಂಟ್ ಇರ್ಬೋದು, ಈ ನಮ್ಮ ಪೊಲೀಸ್ ತರಬೇತಿ ಸಿಬ್ಬಂದಿ ಯುವಕರೇನಿದ್ದಾರೆ ಅವರು ನಡೆಸ್ತಕ್ಕಂಥ ಟಾರ್ಚ್ ಲೈಟ್ ಪಂಜಿನ ಕವಾಯತ್ ಇರ್ಬೋದು. ನಿಜಕ್ಕೂ ಕೂಡ ಭಾಳ ದಿನ ಇದಕ್ಕೆ ಟ್ರೈನಿಂಗ್ ತಗೊಂಡಿರ್ತಾರೆ. ಅವರಿಗೂ ಕೂಡ ನಾವು ಈ ಸಂದರ್ಭದಲ್ಲಿ ಅವ್ರನ್ನ ನಾವು ನೆನಪಿಸ್ಕೊಳ್ಬೇಕು, ಅವರಿಗೂ ಕೂಡ ನಾವು ಅಭಿನಂದನೆಗಳನ್ನು ಸಲ್ಲಿಸಬೇಕಾಗುತ್ತೆ. ಇದೆಲ್ಲ ಆದಮೇಲೆ ಇನ್ನೇನು ನಾವು ಮನೆಗೆ ಹೊರಟ್ವಿ, ಕಾರ್ಯಕ್ರಮ ಮುಗೀತು ಅನ್ನಬೇಕಾದ್ರೇ ನಮ್ಮೆಲ್ಲರ ಚಿತ್ತ, ನಮ್ಮೆಲ್ಲರ ನೋಟ, ನಮ್ಮೆಲ್ಲರ ದೃಷ್ಟಿ ಆಕಾಶದ ಕಡೆ ಹೋಗುತ್ತೆ. ಕಾರಣ ಇಷ್ಟೇ, ಇದೆಲ್ಲವೂ ಮುಗಿದ ಮೇಲೆ ನಮ್ಮ ದಸರಾ ಹಬ್ಬಕ್ಕೆ ವಿದ್ಯುಕ್ತವಾದ ತೆರೆ ಬೀಳೋದು ಯಾವಾಗ ಅಂತಂದರೆ ಬಾನಂಗಳದಲ್ಲಿ ಕಂಗೊಳಿಸುವಂಥ, ಬಾನಂಗಳದಲ್ಲಿ ವರ್ಣ ಚಿತ್ತಾರವನ್ನು ಬಿಡಿಸುವಂಥ ಪಟಾಕಿಗಳ ಸದ್ದು.
ಅಂದರೆ ಈ ಒಂದು ಪಂಜಿನ ಕವಾಯತು ಮುಗಿದ ತಕ್ಷಣವೇ ಈ ಏನು ಒಂದು ಗ್ರೌಂಡ್ ಇದೆ, ಬನ್ನಿಮಂಟಪ ಗ್ರೌಂಡ್ ಇದೆ, ಅದು ಹೊರಭಾಗದಲ್ಲಿ ಪಟಾಕಿಗಳ ಸಿಡಿಮದ್ದಿನ ಸ್ಫೋಟಕ್ಕೆ ಎಲ್ಲರೂ ರೆಡಿಯಾಗಿರ್ತಾರೆ. ಅದು ಮುಗಿತಿದ್ದಂತೆಯೇ ಪಟಾಕಿಯ ಸದ್ದು ಆಕಾಶ ಅಥವಾ ಬಾನಂಗಳದಲ್ಲಿ ವರ್ಣರಂಜಿತವಾದಂಥ ರೀತಿಯಲ್ಲಿ ಕಂಗೊಳಿಸ್ತಾ ಇರುತ್ತೆ. ಹೆಚ್ಚು ಕಡಿಮೆ ಒಂದು 30 ನಿಮಿಷ, ಅರ್ಧ ಗಂಟೆ ಆ ಕಲರ್ಫುಲ್ ಆದಂಥ ಒಂದು ಏನಿದೆ ಪಟಾಕಿಗಳ ಒಂದು ಸದ್ದೇನಿದೆ ಅದು ನಮ್ಮನ್ನು ಮೈನೋರಳಿಸುತ್ತೆ. ಆ ಕತ್ತಲಲ್ಲಿ ಬಾನಂಗಳದಲ್ಲಿ ಆ ಒಂದು ಚಿತ್ತಾಕಾರ, ಆ ವರ್ಣರಂಜಿತ ಪಟಾಕಿಯ ಬಣ್ಣಗಳನ್ನು ನೋಡಲಿಕ್ಕೆ ಒಂದು ಚಂದ. ಅದೆಲ್ಲವನ್ನು ನೋಡಿಕೊಂಡು ಆಸ್ವಾದಿಸ್ಕೊಂಡು ಖುಷಿ ಪಟ್ಕೊಂಡು ಆಹ್ಲಾದಕರದಿಂದ ಆ ಒಂದು ಮೈದಾನದಿಂದ ಜನರೆಲ್ಲರೂ ಕೂಡ ಅಪ್ಪ ಧನ್ಯನಾದೆ, ಈಗ ಧನ್ಯನಾದೆ, ಮೈಸೂರು ದಸರಾವನ್ನು ಈ ದಿನ ನಾನು ಸಂಪೂರ್ಣವಾಗಿ ಕಣ್ತುಂಬಿಕೊಂಡೆ ಅನ್ನುವಂಥ ಒಂದು ಸಂತಸದಿಂದಲೇ ಹೊರಗಡೆ ಬರ್ತಾರೆ. ಕಳೆದ ಕೆಲವು ವರ್ಷಗಳಿಂದ ನಮ್ಮ ಮೈಸೂರು ದಸರಾದ ಮತ್ತೊಂದು ಎರಡು ಆಕರ್ಷಣೆಗಳೇನು ಅಂತಂದರೆ, ಒಂದು ಡ್ರೋನ್ ಶೋ, ಇನ್ನೊಂದು ವೈಮಾನಿಕ ಶೋ, ಅಂದರೆ ಅದನ್ನು ನಾವು ಏರ್ ಶೋ ಅಂತ ಕರಿತೀವಿ. ಈ ಡ್ರೋನ್ ಶೋ ಮತ್ತು ಏರ್ ಶೋ ಪ್ರಮುಖವಾದಂಥ ಆಕರ್ಷಣೆಗಳು. ಅಂದರೆ ಜಂಬೂ ಸವಾರಿಗೂ ಹೆಚ್ಚು ಕಡಿಮೆ ಒಂದು 2-3 ದಿನಗಳಿಂತ ಮುಂಚೆ ಡ್ರೋನ್ ಶೋ ನಡೆಯುತ್ತೆ. ಕಳೆದ ಬಾರಿಯ ದಸರಾದಿಂದ ಈ ಡ್ರೋನ್ ಶೋವನ್ನು ಪ್ರಾರಂಭ ಮಾಡಿದ್ದಾರೆ. ಕಳೆದ ಬಾರಿಯ ದಸರಾದಲ್ಲಿ ಹೆಚ್ಚು ಕಡಿಮೆ 1,000 ಡ್ರೋನ್ಗಳು ಭಾಗಿಯಾಗಿತ್ತು. ಅಂದರೆ 1,000 ಡ್ರೋನ್ಗಳನ್ನು ಇಲ್ಲಿ ಬಳಕೆ ಮಾಡಿಕೊಂಡಿದ್ರು. ಈ ಬಾರಿಯ ದಸರಾದಲ್ಲಿ 3,000 ಡ್ರೋನ್ಗಳನ್ನು ಬಳಸ್ಕೊಂಡು ಭಾಳ ಅತ್ಯದ್ಭುತವಾದಂಥ ಕಲರ್ಫುಲ್ ಆದಂಥ ಒಂದು ಕಾರ್ಯಕ್ರಮವನ್ನು ಇದೇ ಬನ್ನಿ ಮಂಟಪದ ಒಂದು ಪಂಜಿನ ಕವಾಯತು ಮೈದಾನದಲ್ಲಿ 2 ದಿನಗಳ ಕಾಲ ನೀಡ್ತಾರೆ. ಅದು ಕೂಡ ಅತ್ಯಂತ ಸೊಗಸಾದಂಥ ಒಂದು ಡ್ರೋನ್ ಶೋ ಆಗಿರುತ್ತೆ. ದಯವಿಟ್ಟು ಯಾರೂ ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಯಾಕೆಂದರೆ ನಮ್ಮ ತಂತ್ರಜ್ಞಾನ ಟೆಕ್ನಾಲಜಿ ಮುಂದುವರೆದಂಗೆ ಮುಂದುವರೆದಂಗೆ ನಮ್ಮ ಜನರನ್ನು ಹೇಗೆ ಮನರಂಜಿಸಬೇಕು ಅನ್ನೋ ರೀತಿಯಲ್ಲಿ ನಮ್ಮ ದಸರಾದ ಸಮಿತಿಯವರು, ಆಯೋಜಕರು ಯೋಚನೆ ಮಾಡ್ತಾ ಇರ್ತಾರೆ. ಆಗ ಅವರಿಗೆ ಸಿಕ್ಕಿದ್ದು ಕಳೆದ ಬಾರಿ ಆ ಡ್ರೋನ್ ಶೋ ಭಾಳ ಯಶಸ್ವಿಯಾಗಿತ್ತು ಅಂತ ಮೈಸೂರಿನ ಜನರೆಲ್ಲರೂ ಕೂಡ ಖುಷಿಪಟ್ಟು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಆದ್ದರಿಂದ ಈ ಬಾರಿಯೂ ಕೂಡ ಈ ಮೈಸೂರು ದಸರಾದ ಡ್ರೋನ್ ಶೋನಲ್ಲಿ ಒಟ್ಟು 3,000 ಡ್ರೋನ್ಗಳನ್ನು ಬಳಸಿಕೊಂಡು ಅತ್ಯದ್ಭುತವಾದಂಥ ಆ ಒಂದು ಕಾರ್ಯಕ್ರಮವನ್ನು ಈ ಟಾರ್ಚ್ ಲೈಟ್ ಪೆರೇಡ್ನಲ್ಲಿ ಮಾಡ್ತಾ ಇದ್ದಾರೆ. ಸೊ ಅದು ಕೂಡ ಮೈಸೂರಿನ ಒಂದು ವಿಶೇಷ. ಇದಾದಮೇಲೆ ಕಳೆದ 2 ವರ್ಷಗಳ ಹಿಂದೆ ಮೈಸೂರು ದಸರಾ ಸಂದರ್ಭದಲ್ಲಿ ಏರ್ ಶೋವನ್ನು ಮಾಡಿದರು. ತಾತ್ಕಾಲಿಕವಾಗಿ ಕಳೆದ ಒಂದೆರಡು ವರ್ಷಗಳಿಂದ ಅದು ನಿಂತಿತ್ತು. ಏಕೆಂದರೆ ಕೇಂದ್ರ ಸರ್ಕಾರದ ರಕ್ಷಣಾ ಇಲಾಖೆಯ ಒಂದು ಸಹಕಾರವಿಲ್ಲದಲೇ ನಾವು ಈ ವೈಮಾನಿಕ ಒಂದು ಪ್ರದರ್ಶನ ಇದೆಯಲ್ಲ, ಏರ್ ಶೋ, ಅದನ್ನು ನಡೆಸಲಿಕ್ಕೆ ಸಾಧ್ಯ ಇಲ್ಲ. ಸೊ ಆದ್ದರಿಂದ ಎಲ್ಲೋ ಒಂದು ಕಡೆ ಈ ಕೇಂದ್ರ ಸರ್ಕಾರದ ಡಿಫೆನ್ಸ್ ಇದೆಯಲ್ಲ, ರಕ್ಷಣಾ ಇಲಾಖೆ, ಸೊ ಅದರ ಒಂದು ಸಹಕಾರವನ್ನು ಪಡ್ಕೊಂಡು ಈ ಬಾರಿ 2 ದಿನಗಳ ಕಾಲ ಅದೇ ಒಂದು ನಮ್ಮ ಬನ್ನಿ ಮಂಟಪ ಪೆರೇಡ್ ಗ್ರೌಂಡಲ್ಲಿ ಏರ್ ಶೋವನ್ನು ಇಟ್ಟಿದ್ದಾರೆ. ಅದು ಕೂಡ ಬಾನಂಗಳಂದರೆ ಆಕಾಶದಲ್ಲಿ, ಈ ಆಕಾಶದಲ್ಲಿ ನಾವು ನೋಡುವಂಥ ಭಾಳ ಅದ್ಭುತವಾದಂಥ ವೈಮಾನಿಕ ಚಿತ್ತಾರ ಅಂತ ನಾವು ಹೇಳ್ಬೋದು. ಜನ ನಮ್ಮ ಡ್ರೋನ್ ಶೋನ ರಾತ್ರಿನಲ್ಲಿ ವೀಕ್ಷಣೆ ಮಾಡಿದರೆ ಈ ಒಂದು ಏರ್ ಶೋ ಅನ್ನು ಹಗಲು ವೇಳೆ ವೀಕ್ಷಣೆ ಮಾಡ್ತಾರೆ. ಅದರಿಂದ ನಮ್ಮ ಪ್ರೇಕ್ಷಕರಿಗೆ ಮತ್ತು ನಮ್ಮ ಪ್ರವಾಸಿಗರಿಗೆ, ಮೈಸೂರಿನ ಜನರಿಗೆ ಹೆಚ್ಚು ಕಡಿಮೆ 5 ದಿನ ಮತ್ತೊಂದು ರಸದೌತಣ, ಅದು ಡ್ರೋನ್ ರಾತ್ರಿ ವೇಳೆ ಹಗಲು ವೇಳೆ ಏರ್ ಶೋ ಅಂದರೆ ವೈಮಾನಿಕ ಪ್ರದರ್ಶನ ನೋಡಲಿಕ್ಕೆ ಎರಡು ಕಣ್ಣು ಸಾಲದು. ದಯಮಾಡಿ ಎಲ್ಲ ಪ್ರವಾಸಿಗಳು ಮತ್ತು ಪ್ರೇಕ್ಷಕರು ಮತ್ತು ರಾಜ್ಯ ಜಿಲ್ಲೆಗಳ ಜನರು ಬಂದು ಈ ಎರಡು <clears throat> ಕಾರ್ಯಕ್ರಮಗಳನ್ನು ತಾವು ಮಿಸ್ ಮಾಡದೆ ನೋಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ನಾವು ಮೈಸೂರು ದಸರಾ ಅಂತ ಬಂದಾಗ ಕುಸ್ತಿ ಪಂದ್ಯಾವಳಿ ಮತ್ತು ವಜ್ರಮುಷ್ಟಿ ಕಾಳಗವನ್ನು ನಾವು ನೆನಪಿಸ್ಕೊಳ್ಬೇಕಾಗುತ್ತೆ. ಸ್ನೇಹಿತರೆ, ಕುಸ್ತಿ ಪಂದ್ಯಾವಳಿ ಅಂತ ಬಂದಾಗ ದಸರಾದ ಸಂದರ್ಭದಲ್ಲಿ ಯಾವ ಕಾರ್ಯಕ್ರಮಗಳು ನಿಂತರೂ ಕೂಡ ಹಲವಾರು ವರ್ಷಗಳಿಂದ ರಾಜ ಪರಂಪರೆಯಿಂದ ನಡ್ಕೊಂಡು ಬಂದಂಥ ಈ ಕುಸ್ತಿ ಪಂದ್ಯಾವಳಿ ಅಂತಕ್ಕಂಥದ್ದು ನಿಲ್ಲೋದಿಲ್ಲ. ಏಕೆಂದರೆ ನಮ್ಮ ವಿಜಯನಗರದ ಅರಸರು ಯಾವತ್ತೂ ಈ ಒಂದು ನವರಾತ್ರಿ ಮಹಾನವಮಿಯನ್ನು ಆಚರಣೆ ಮಾಡಿದರು, ಅಲ್ಲಿಂದ ಹಿಡಿದು ಇಲ್ಲಿಯವರೆಗೂ ಕೂಡ ಈ ಕುಸ್ತಿ ಪಂದ್ಯಾವಳಿಗಳು ಈಗಲೂ ಕೂಡ ನಡೀತಾ ಬಂದಿದೆ. ನಮ್ಮ ಮೈಸೂರು ನಗರದ ಡಿ ದೇವರಾಜ ಅರಸ್ ವಿವಿಧೋದ್ದೇಶ ಸಂಘದ ವಿಶಾಲವಾದಂಥ ಒಂದು ಮೈದಾನದಲ್ಲಿ ಈ ದಸರಾ ಕುಸ್ತಿ ಪಂದ್ಯಾವಳಿಯನ್ನು ನಡೆಸ್ತಾರೆ. ಈ ದಸರಾ ಕುಸ್ತಿ ಪಂದ್ಯಾವಳಿಯನ್ನು ನೋಡಲಿಕ್ಕೇ ಸಾಕಷ್ಟು ಆಸಕ್ತ ಜನರು ಅಲ್ಲಿಗೆ ಬರ್ತಕ್ಕಂಥದ್ದು. 3 ಬಗೆಯ ಕುಸ್ತಿ ಪಂದ್ಯಾವಳಿಗಳನ್ನು ಅಲ್ಲಿ ನಡೆಸ್ತಾರೆ. ಒಂದು ನಾಡ ಕುಸ್ತಿ, ಇನ್ನೊಂದು ದೊಡ್ಡ ಕುಸ್ತಿ, ಇನ್ನೊಂದು ಮಾರ್ಫಿಟ್ ಕುಸ್ತಿ ಅಂತ. ಆದರೆ ಅತಿ ಹೆಚ್ಚು ಪಂದ್ಯಾವಳಿಗಳಲ್ಲಿ ನಡೀತಕ್ಕಂಥದ್ದು ನಾಡ ಕುಸ್ತಿ ಮತ್ತು ದೊಡ್ಡ ಕುಸ್ತಿ, ಇದರಲ್ಲೇ ನಡೀತಕ್ಕಂಥದ್ದು. ನೋಡಿ, ವಿಶೇಷವಾಗಿ ಈ ಒಂದು ಕುಸ್ತಿ ಪಂದ್ಯಾವಳಿಗಳಿಗೆ ಕೇವಲ ನಮ್ಮ ಮೈಸೂರು ಜಿಲ್ಲೆ ಅಥವಾ ನೆರೆಹೊರೆಯ ಜಿಲ್ಲೆಗಳಿಂದ ಪೈಲ್ವಾನ್ರುಗಳು, ಕುಸ್ತಿಪಟುಗಳು ಬರೋದಿಲ್ಲ. ನೆರೆಯ ರಾಜ್ಯಗಳಿಂದಲೂ ಕೂಡ ಕುಸ್ತಿಪಟುಗಳು ಈ ಒಂದು ಕುಸ್ತಿ ಪಂದ್ಯಾವಳಿಗಳಲ್ಲಿ ಪ್ರತಿ ವರ್ಷ ಭಾಗವಹಿಸ್ತಾರೆ. ಈ ವರ್ಷ ಸರಿಸುಮಾರು ಒಂದು 150ರಿಂದ 200 ಜೋಡಿಗಳನ್ನು, ಅಂದರೆ ಸರಿ ಹೊಂದುವಂಥ ಕುಸ್ತಿ ಪೈಲ್ವಾನರನ್ನು ಆಯ್ಕೆ ಮಾಡಿದ್ದಾರೆ. ಭಾಳ ಅದ್ಭುತವಾದಂಥ ಕುಸ್ತಿ ಪಂದ್ಯಾವಳಿ ಅದು. ಅದರಲ್ಲಿ ಒಂದು ನಿಗದಿತ ವಯಸ್ಸಿನ ಮಕ್ಕಳ ಒಂದು ಕುಸ್ತಿನ ನಾವು ನೋಡ್ಬೋದು, ಮತ್ತು ಮಹಿಳೆಯರ ಒಂದು ಕುಸ್ತಿ ಪಂದ್ಯಾವಳಿಯನ್ನು ನಾವು ನೋಡ್ಬೋದು, ವಯಸ್ಕರ ಕುಸ್ತಿ ಪಂದ್ಯಾವಳಿ ಅಂದರೆ ಕಿಶೋರರ ಅಂದರೆ ಮಕ್ಕಳ ಕುಸ್ತಿ, ಮಹಿಳಾ ಕುಸ್ತಿ ಮತ್ತು ಪುರುಷರ ಕುಸ್ತಿ ಪಂದ್ಯಾವಳಿ ಅಂತ 3 ಭಾಗಗಳನ್ನ ಮಾಡಿಕೊಂಡು ಇದರಲ್ಲಿ ನಾಡ ಕುಸ್ತಿ ಮತ್ತು ದೊಡ್ಡ ಕುಸ್ತಿ ಮತ್ತು ಮಾರ್ಫಿಟ್ ಅನ್ನುವಂಥ ಮತ್ತೊಂದು ಮಾದರಿಯ ಕುಸ್ತಿ ಪಂದ್ಯಾವಳಿಯನ್ನು ಇಲ್ಲಿ ಆಡಿಸ್ತಾರೆ. ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವಿವಿಧ ಕುಸ್ತಿ ಸ್ಪರ್ಧೆಗಳಲ್ಲಿ ಭಾಗವಹಿಸಿದಂಥ ಕುಸ್ತಿಪಟುಗಳು ಈ ಒಂದು ಪಂದ್ಯಾವಳಿನಲ್ಲಿ ಭಾಗವಹಿಸ್ತಕ್ಕಂಥದ್ದು ವಿಶೇಷ. ಆದ್ದರಿಂದ ಇದು ಕೂಡ ದಸರಾದ ಒಂದು ಪ್ರಮುಖವಾದಂಥ ಆಕರ್ಷಣೆ ಅಂತ ನಾನಾದರೂ ಕೂಡ ಭಾವಿಸಿದ್ದೀನಿ. ಸೊ ಅದರಿಂದ ತಾವು ಬಿಡುವು ಮಾಡಿಕೊಂಡು ಈ ಒಂದು ಕುಸ್ತಿ ಪಂದ್ಯಾವಳಿಗೆ ಹೋಗಬೇಕು. ಈ ಕುಸ್ತಿ ಪಂದ್ಯಾವಳಿಯನ್ನು ನೀವು ವೀಕ್ಷಣೆ ಮಾಡಬೇಕು. ಮತ್ತು ಇಲ್ಲಿ ನಾನೊಂದು ಹೇಳಬೇಕು, ಈ ದಸರಾ ಕುಸ್ತಿ ಪಂದ್ಯಾವಳಿಯಲ್ಲಿ ವಿಜೇತರಾದಂಥವರಿಗೆ ಏನು ಕೊಡ್ತಾರೆ ಅಂತಂದರೆ, ವಿಜೇತರಾದಂಥವರಿಗೆ ವಿಶೇಷವಾಗಿ ಒಂದು ಬೆಳ್ಳಿಯ ಗದೆಯನ್ನು ಕೊಟ್ಟು ಅಂತಿಮವಾದಂಥ ಜೋಡಿಗಳು ಏನು ಗೆದ್ದು ಬರ್ತವೆ ಆ ಕುಸ್ತಿ ಪಂದ್ಯಾವಳಿಯಲ್ಲಿ ಆ ಗೆದ್ದಂಥವ್ರಿಗೆ ಒಂದು ಬೆಳ್ಳಿ ಗದೆಯನ್ನು ಕೊಡ್ತಾರೆ, ಮತ್ತು ನಗದು ಪುರಸ್ಕಾರವನ್ನು ಕೊಡ್ತಾರೆ, ಮತ್ತು ಅವರಿಗೆ ಒಂದು ಪ್ರಶಸ್ತಿ ಪತ್ರವನ್ನು ಕೊಡ್ತಾರೆ, ಮತ್ತು ಅವರಿಗೆ ಮೈಸೂರು ಪೇಟವನ್ನು ಹಾಕಿ ಸನ್ಮಾನವನ್ನು ಮಾಡ್ತಾರೆ. ಆದ್ದರಿಂದ ಈ ಕುಸ್ತಿ ಪಂದ್ಯಾವಳಿಯಿಂದಾಗ ಹಳೆಯ ತಲೆಮಾರು ಏನಿದೆ ಅವ್ರಿಗೂ ಕೂಡ ಖುಷಿ ಪಡಿಸ್ಲಿಕ್ಕೆ ಈ ಒಂದು ಪಂದ್ಯಾವಳಿ ನಿಜಕ್ಕೂ ಕೂಡ ಒಂದು ಪ್ರಮುಖವಾದಂಥ ದಸರಾದ ಆಕರ್ಷಣೆ ಅಂತ ನಾವು ಹೇಳ್ಬೋದು. ಇನ್ನು ವಜ್ರಮುಷ್ಟಿ ಕಾಳಗಕ್ಕೆ ನಾವು ಬರೋದಾದರೆ, ವಜ್ರಮುಷ್ಟಿ ಕಾಳಗ ನಮ್ಮ ಅರಮನೆಯ ಖಾಸಗಿ ದಸರಾದ ಒಂದು ಭಾಗ ಅದು. ಏಕೆಂದರೆ ಈ ವಜ್ರಮುಷ್ಟಿ ಕಾಳಗಕ್ಕೆ ಸಾವಿರಾರು ವರ್ಷಗಳ ಒಂದು ಇತಿಹಾಸ ಇದೆ. ನಮ್ಮ ಭಾರತದ ಪ್ರಾಚೀನ ಸಮರ ಕಲೆಗಳಲ್ಲಿ ವಜ್ರಮುಷ್ಟಿ ಕಾಳಗವು ಒಂದು. ಈ ವಜ್ರಮುಷ್ಟಿ ಕಾಳಗದಲ್ಲಿ ಭಾಗವಹಿಸಂಥವ್ರು ಏನಿದ್ದಾರೆ ಪೈಲ್ವಾನರು, ಸೊ ಇವರು ವಿಶೇಷವಾಗಿ ಉಸ್ತಾದ್ಗಳು ಅಂತ ಇವ್ರನ್ನ ಕರೀತಾರೆ. ಎಂತ ಕರೀತಾರೆ? ಉಸ್ತಾದ್ಗಳು ಅಂತ ಕರೀತಾರೆ. ಜಟ್ಟಿಗಳು ಅಥವಾ ಅವ್ರನ್ನ ಉಸ್ತಾದ್ಗಳು ಅಂತ ಕರೀತಾರೆ. ಈ ವಜ್ರಮುಷ್ಟಿ ಕಾಳಗದಲ್ಲಿ ಭಾಗವಹಿಸುವಂಥ ಜಟ್ಟಿಗಳನ್ನು ನಾನು ಏನು ಉಸ್ತಾದ್ಗಳು ಅಂತ ಕರೆದೆ, ಇವರು ವಿಶೇಷವಾಗಿ ನಮ್ಮ ಮೈಸೂರು ಪ್ರಾಂತ್ಯದ, ಅಂದರೆ ಇವತ್ತಿನ ನಮ್ಮ ಕರ್ನಾಟಕ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳು, ಅದು ಮೈಸೂರು ಸೇರಿದಂತೆ ಚಾಮರಾಜನಗರ ಇರ್ಬೋದು, ಬೆಂಗಳೂರು ಇರ್ಬೋದು, ರಾಮನಗರ, ಚನ್ನಪಟ್ಟಣದಿಂದ ಬಂದಂಥ ಜಟ್ಟಿಗಳು ವಿಶೇಷವಾಗಿ ಇದರಲ್ಲಿ ಭಾಗವಹಿಸ್ತಾರೆ. ಸೊ ಇಲ್ಲಿ ವಿಶೇಷವಾಗಿ ಎರಡು ಜೋಡಿಗಳನ್ನು ಅಂತಿಮವಾಗಿ ಆಯ್ಕೆ ಮಾಡ್ತಾರೆ. ಅಂದರೆ ಅವರ ದೈಹಿಕ ಒಂದು ಸದೃಢತೆ ಇರ್ಬೋದು, ಅವರ ಒಂದು ತೂಕ, ಅವರ ಒಂದು ಎತ್ತರ, ಅವರ ಒಂದು ಮೈಕಟ್ಟು ಸರಿ ಹೊಂದಬೇಕು ಅಂತ ಎರಡು ಜೋಡಿಗಳನ್ನು ಈ ಒಂದು ವಜ್ರಮುಷ್ಟಿ ಕಾಳಗಕ್ಕೆ ಆಯ್ಕೆ ಮಾಡ್ತಾರೆ. ಈ ವಜ್ರಮುಷ್ಟಿ ಕಾಳಗ ತಮ್ಮೆಲ್ಲರಿಗೂ ಗೊತ್ತಿದೆ, ನವರಾತ್ರಿ ಹಬ್ಬದ ಕೊನೆಯ ದಿನದ ಒಂದು ವಿಶೇಷ. ಏಕೆಂದರೆ ಈ ಒಂದು ವಜ್ರಮುಷ್ಟಿ ಕಾಳಗದ ಒಂದು ಸಂಕೇತ ಏನು ಅಂತಂದರೆ, ಹಿಂದಿನ ಕಾಲದಲ್ಲಿ ರಾಜನಿಗೆ ನಿಷ್ಠರಾದಂಥ ಅಂಗರಕ್ಷಕರ ನಿಷ್ಠೆಯನ್ನು ಪ್ರದರ್ಶನ ಮಾಡಲಿಕ್ಕೆ ಅಂತ, ಅಥವಾ ತನ್ನ ಒಡೆಯ ರಾಜ ಅಥವಾ ಅರಸನ ಬಗ್ಗೆ ನನಗೆಷ್ಟು ರಾಜನಿಷ್ಠೆ ಇದೆ, ನನಗೆಷ್ಟು ಪ್ರಾಮಾಣಿಕತೆ ರಾಜರ ಬಗ್ಗೆ ಇದೆ ಅನ್ನೋದನ್ನು ತೋರಿಸ್ಲಿಕ್ಕೆ ಅಂತಂದು ಈ ಅತ್ಯದ್ಭುತವಾದಂಥ ವಜ್ರಮುಷ್ಟಿ ಕಾಳಗವನ್ನು ಪರಿಚಯ ಮಾಡ್ತಾರೆ. ಸೊ ಅದರಿಂದ ಈ ಒಂದು ವಜ್ರಮುಷ್ಟಿ ಕಾಳಗ ಅಂದರೆ ರಾಜರ ನಿಷ್ಠೆಯನ್ನು ಪ್ರದರ್ಶಿಸುವಂಥ ಒಂದು ಸಮರ ಕಲೆ, ಒಂದು ಕುಸ್ತಿ ಕಲೆ ಅಂತ ನಾವು ಹೇಳ್ಬೋದು. ಪ್ರತಿ ವರ್ಷ ಅರಮನೆಯ ಆವರಣದ ಒಳಗಡೆನೆ ಈ ಒಂದು ವಜ್ರಮುಷ್ಟಿ ಕಾಳಗವನ್ನು ನಡೆಸೋದ್ರ ಮೂಲಕ ಪರಸ್ಪರ ಎದುರಾಳಿಗಳು ತಮ್ಮ ಮುಷ್ಟಿಯಿಂದ ತಲೆಗೆ ಹೊಡೆದು ರಕ್ತವನ್ನು ಹರಿಸುವುದರ ಮೂಲಕ ಈ ಒಂದು ವಜ್ರಮುಷ್ಟಿ ಕಾಳಗ ಎಂಡಾಗುತ್ತೆ. ಸೊ ಈ ಒಂದು ಕಾಳಗದಲ್ಲೂ ಕೂಡ ನೆರೆಹೊರೆಯ ಜಿಲ್ಲೆಯ ಜಟ್ಟಿಗಳು ಅಥವಾ ಉಸ್ತಾದ್ಗಳು ಭಾಗವಹಿಸ್ತಾರೆ. ಸೊ ಎರಡು ಜೋಡಿಗಳನ್ನು ಈಗಾಗಲೇ ಆಯ್ಕೆ ಮಾಡ್ತಾರೆ ಅಂತ ಹೇಳಿದೆ. ಬೆಂಗಳೂರಿನ ಕೃಷ್ಣಯ್ಯ ಜಟ್ಟಿ, ಅವನು ಬೆಂಗಳೂರಿನ ಉಸ್ತಾದ್ ಕೃಷ್ಣಯ್ಯ ಜಟ್ಟಿ ಅಂತಕ್ಕಂಥವ್ರು ಇದನ್ನು ನಡೆಸ್ಕೊಡ್ತಾರೆ. ಮತ್ತು ಅವರು ಈ ವಜ್ರಮುಷ್ಟಿ ಕಾಳಗದಲ್ಲಿ ಭಾಗವಹಿಸುವಂಥ ಎರಡು ಜಟ್ಟಿಗಳ ಒಂದು ಜೋಡಿ ಏನಿದೆ ಅದನ್ನು ಅಂತಿಮವಾಗಿ ಆಯ್ಕೆ ಮಾಡ್ತಾರೆ. ವಿಜಯನಗರದ ಅರಸರ ಕಾಲದಿಂದ ಈ ಮಹಾನವಮಿ ದಿಬ್ಬದ ಮೇಲೆ ಕೂತು ವೀಕ್ಷಣೆ ಮಾಡುತ್ತಿದ್ದಂಥ ಈ ಕುಸ್ತಿ ಪಂದ್ಯಾವಳಿ ಮತ್ತು ಏನೋ ಒಂದು ಜಟ್ಟಿ ವಜ್ರಮುಷ್ಟಿ ಕಾಳಗ ಇದೆ. ಸೊ ಅದು ಈವನ್ ಟುಡೇ ಅಂದರೆ ನಾವು ಸ್ವಾತಂತ್ರ್ಯ ಭಾರತ ಬಂದು ನಮ್ಮ ದಸರಾ ಸರ್ಕಾರದ ಆಶ್ರಯದಲ್ಲಿ ಏನು ಮುಂದುವರಿತಾ ಇದೆ, ಈಗಲೂ ಕೂಡ ಇದು ಒಂದು ಖಾಸಗಿ ದಸರಾದ ಭಾಗವಾಗಿ ಅರಮನೆಯ ಒಳಗೆ ನಮ್ಮ ರಾಜಪರಿವಾರ, ರಾಜವಂಶಸ್ಥರ ಕುಟುಂಬದವರು ನಿರ್ವಹಿಸ್ಕೊಂಡು ಬಂದಿರತಕ್ಕಂಥ ನಮ್ಮ ಒಂದು ಸಾಂಪ್ರದಾಯಿಕವಾದಂಥ ಒಂದು ಏನಂತ ಹೇಳ್ಬೋದು, ಒಂದು ಭಾಗ ಅಂತ ನಮಗೆ ಹೇಳಲಿಕ್ಕೆ ಹೆಮ್ಮೆಯಾಗುತ್ತೆ. ಇದು ಈ ವಜ್ರಮುಷ್ಟಿಗೆ ಸಂಬಂಧಪಟ್ಟಾದಂಥ ಒಂದು ಮಾಹಿತಿ.